ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ಇವತ್ತು ಅಡುಗೆ ಮನೆಯಲ್ಲಿ ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂತ ಬಂದಿದ್ದೆ. ಹಾಗೆ ಈ ಮನಿ ಪ್ಲ್ಯಾಂಟ್ ಕೂಡ ಅಷ್ಟೇ, ಮುಂಚೆ ಹಳೆದನ್ನು ಹಾಕಿಟ್ಟಿದ್ದೆ ಇದರಲ್ಲಿ. ಬಟ್ ನಾನು ಸರಿಯಾಗಿ ಕೇರ್ ಮಾಡದೆ ಕಾರಣದಿಂದ ಅದು ಕೂಡ ತುಂಬಾ ಡ್ರೈ ಆಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಮನಿ ಪ್ಲ್ಯಾಂಟನ್ನು ಕೂಡ ಚೇಂಜ್ ಮಾಡಿದ್ದಾಯಿತು. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ ಅಲ್ವಾ, ನಾನು ಒಬ್ಬಳೇ ಮೇಕ್ ಓವರ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಬಟ್ ಆ ಸ್ಟಿಕ್ಕರನ್ನು ಪೇಸ್ಟ್ ಮಾಡೋದು ನಂಗೆ ಸ್ವಲ್ಪ ಡಿಫಿಕಲ್ಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಸ್ವಲ್ಪ ಏನೇನೋ ಕಷ್ಟಪಟ್ಟು ಅದನ್ನು ಕೂಡ ಮೇಕ್ ಓವರ್ ಮಾಡಿದ್ದಾಯಿತು. ಸೊ ಇವತ್ತು ತುಂಬಾ ಚಿಕ್ಕದಾಗಿ ಒಂದು ಕಿಚನ್ ಮೇಕ್ ಓವರ್ ಕ್ಲಿಪ್ಸನ್ನು ಕೂಡ ತೊಗೊಂಡಿದ್ದೀನಿ. ಹಾಗೆ ಇದರ ಒಂದು ಲಾಂಗ್ ವಿಡಿಯೋ ಕೂಡ ಸದ್ಯದಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಿಚನ್ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ಅಂತಲೂ ಕೂಡ ಖಂಡಿತ ಶೇರ್ ಮಾಡ್ತೀನಿ. ಸೊ ಈವನ್ ನಾನು ನೆಕ್ಸ್ಟ್ ಬರುವಂತಹ ಮಿನಿ ವ್ಲಾಗಲ್ಲಿ ಕೂಡ ಶೇರ್ ಮಾಡಿರ್ತೀನಿ, ಕಿಚನ್ ಆಫ್ಟರ್ ಮೇಕ್ ಓವರ್ ಹೇಗಿತ್ತು, ಬಿಫೋರ್ ಮೇಕ್ ಓವರ್ ಹೇಗಿತ್ತು ಅಂತ. ಸೊ ಸುಮ್ಮನೆ ಮೇಕ್ ಓವರ್ ಮಾಡೋಕ್ಕೆ ಅಂತ ಅದು ಇದು ಪ್ರಾಡಕ್ಟ್ಸ್ಗಳನ್ನು ಆನ್ಲೈನಲ್ಲಿ ಬೈ ಮಾಡಿ ಇಡೋದಕ್ಕಿಂತ ಮನೆಯಲ್ಲಿ ನನ್ನ ಹತ್ರ ಏನಿದೆ ಅದನ್ನೇ ಯೂಸ್ ಮಾಡಿಕೊಂಡೇ ಮಾಡೋಣ, ಎಕ್ಸ್ಟ್ರಾ ಏನು ಕೂಡ ಇಡೋದು ಬೇಡ ಕಿಚನಲ್ಲಿ ಅಂತ ಹೇಳಿ ನಾನು ಏನೂ ಕೂಡ ಬೈ ಮಾಡಿಲ್ಲ. ಸೊ ಇದರ ಡೀಟೇಲ್ಡ್ ಬ್ಲಾಗನ್ನು ನಾನು ಖಂಡಿತ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ಚೆಕ್ ಮಾಡಿ.